Hello guys, welcome back to Capture Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿಲ್ಲಿ ಫಿಶ್ ಫ್ರೈಗೆ ಫಿಶ್ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಮಸಾಲ ಆ್ಯಡ್ ಮಾಡಿಕೊಂಡು ಸಾಲ್ಟ್ ಮತ್ತು ಲೆಮನ್ ಆ್ಯಡ್ ಮಾಡ್ಕೊಂಡು ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಇದರ ರೆಸಿಪಿ ಆಲ್ರೆಡಿ ಚಾನಲಲ್ಲಿದೆ, ಬಟ್ ಅಲ್ಲಿ ನಾನು ಮೈದಾ ಹಾಕಿ ಆ್ಯಡ್ ಮಾಡಿದ್ದೆ, ಇಲ್ಲಿ ಮೈದಾ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಪ್ರಾಪ್ತಿ ಬಂದು ನಾನು cooking ಮಾಡಬೇಕಾದ್ರೆ ಅವಳು ಹೋಮ್ವರ್ಕ್ ಫಿನಿಷ್ ಮಾಡ್ತಾ ಇದ್ದಾಳೆ. ನಾನು ಫಿಶ್ನ ಮ್ಯಾರಿನೇಟ್ ಆಗೋದಕ್ಕೆ ಆಲ್ಮೋಸ್ಟ್ ಹಾಫ್ ಆ್ಯನ್ ಅವರ್ ಇಟ್ಟಿದ್ದೆ. ಸೊ ಹಾಫ್ ಆ್ಯನ್ ಅವರ್ ಆದ ನಂತರ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡುವಾಗ ಅದಕ್ಕೆ ನಾನಿಲ್ಲಿ ಕರಿಬೇವು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕರಿಬೇವು ಆ್ಯಡ್ ಮಾಡೋದ್ರಿಂದ ಅದರ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಇವಾಗ ಫಿಶ್ ಫ್ರೈ ರೆಡಿಯಾಗಿದೆ. ಸೊ ನಾನು ವೀಡಿಯೋಸ್ ನೋಡಬೇಕಾದ್ರೆ ನಿಮಗೆ ಅನಿಸ್ಬೋದು ಮಕ್ಕಳು ಸೈಲೆಂಟಾಗಿ ಸುಮ್ಮನೆ ಒಂದು ಕಡೆ ಕೂತಿರ್ತಾರೆ ಅಂತ. ಇಲ್ಲ, ಆ್ಯಕ್ಚುಲಿ ಇವರು ಇಂಡೋರ್ ಪ್ಲ್ಯಾಂಟ್ನೆಲ್ಲ ಬೀಳ್ಸಿ ಹಾಕಿದ್ದಾರೆ ಇವತ್ತು. ಸೊ ಇದು ಆ್ಯಕ್ಚುಲಿ ಪ್ರಾಗ್ಯನ ಕೆಲಸ, ಪ್ರಾಪ್ತಿನೂ ಮಾಡ್ತಾಳೆ, ಬಟ್ ಇವತ್ತು ಮಾಡಿರೋದು ಪ್ರಾಗ್ಯ. ಸೊ ನನ್ನ ಹತ್ರ ಇಂಡೋರ್ ಪ್ಲ್ಯಾಂಟ್ ಕಲೆಕ್ಷನ್ ತುಂಬ ಇತ್ತು, ಒಂದು ಸಿಕ್ಸ್ ಸೆವೆನ್ ಇತ್ತು. ಇವಾಗ ಅದರಲ್ಲಿ ಒಂದು ಮೂರು ಉಳ್ಕೊಂಬಿಟ್ಟಿದೆ. ಮತ್ತೆಲ್ಲ ಆಲ್ಮೋಸ್ಟು ವೆದರಿಗೆ ಅಂದ್ಕೊಂಡಿದ್ದೀನಿ, ಕೆಲವೊಂದು ಸತ್ತೋಗ್ತಾ ಇದೆ. ಇನ್ನೊಂದೇನೆಂದರೆ ಕೆಲವೊಂದು ಒಂದು ಪ್ಲ್ಯಾಂಟ್ ಇದ್ದಿದ್ದನ್ನ ಇವರು ಸಾವಿರ ಪ್ಲ್ಯಾಂಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಎಲೆ ಎಲ್ಲ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ನಡ್ತಾ ಇದ್ದಾರೆ ಅವರು. ಸೊ ಒಂದೆರಡು ಹಂಗೆ ಸತ್ತೋಯ್ತು. ಇದು ಹಾಗೆ, ಇದೊಂದು ಸ್ವಲ್ಪ ಚೆನ್ನಾಗಿ ಬರ್ತಾಯಿತ್ತು, ಇವಾಗ ಇದು ಬಿದ್ದು ಇದರ ಎಲೆ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ. ಬಟ್ ರೂಟ್ಸ್ ಈಗ ಏನಾಗಿಲ್ಲ, ಸೊ ಚೆನ್ನಾಗಿರ್ಬಹುದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ then ಇದು ಗಲೀಜು ಮಾಡಿ ಹಾಕಿದಾರಲ್ಲ, ಸೊ ನೆಕ್ಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾನು. ಇದು ಬಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಾನಿಲ್ಲಿ ಸೊಪ್ಪಿನ ಪಲ್ಯ, ಅಂದರೆ ದಂಟಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳಿ, ಅಥವಾ ಹರವೆ ಸೊಪ್ಪು ಅಂತಾರಲ್ವ, ಸೊ ಅದರ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮೊಳಕೆ ಬರಿಸಿರೋ ಹುರುಳಿಕಾಳು ಇದೆ ಅಲ್ವ, ಸೊ ಅದನ್ನು ಬೇಯಿಸ್ಕೊತಾ ಇದ್ದೀನಿ. Then ದಂಟಿನ ಸೊಪ್ಪನ್ನ ನಾನಿಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಸಲ ತಂದಿರೋ ಸೊಪ್ಪಲ್ಲಿ ಅಷ್ಟೇನು ಗಲೀಜಿರಲಿಲ್ಲ, ಸ್ವಲ್ಪ ಚ ಕ್ಲೀನಾಗಿತ್ತು. ಅಂದರೆ ನನಗೆ ಹುಲ್ಲೆಲ್ಲ ಸಿಕ್ಕಲಿಲ್ಲ, ಇಲ್ಲಾಂದರೆ ತುಂಬ ಹುಲ್ಲಿರುತ್ತಲ್ವ, ಈ ಸಲ ನನಗೆ ಅಷ್ಟೊಂದು ಸಿಕ್ಕಿಲ್ಲ.
ದಂಟಿನ ಸೊಪ್ಪು ಮತ್ತು ಹುರುಳಿಕಾಳು ಇದೆಲ್ಲ, ಇದರೆರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಸೊಪ್ಪನ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಹುರುಳಿಕಾಳು ಬೇಯಿಸ್ಕೊಂಡಿರೋ ಪಾತ್ರೆ ಇದೆ ಅಲ್ವಾ, ಅದರಲ್ಲೇ ಪಲ್ಯ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಬೆಳ್ಳುಳ್ಳಿ, ಸಾಸಿವೆ, ಹಸಿರು ಮೆಣಸಿನ್ಕಾಯಿ, then onion, tomato ಇದನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಒಗ್ಗರಣೆ ಫ್ರೈ ಆದ ನಂತರ ನಾನಿಲ್ಲಿ ಕಟ್ ಮಾಡ್ಕೊಂಡಿರೋ ಸೊಪ್ಪಿದೆ ಅಲ್ವಾ, ಅದನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ ನಾನು, ತುಂಬ ಹಾಕ್ತಾಯಿಲ್ಲ because ಹುರುಳಿಕಾಳಿಗೆ ಆಲ್ರೆಡಿ ಹಾಕಿದ್ದೀನಲ್ಲ. ನೆಕ್ಸ್ಟ್ ಇದು ಬೆಂದ ನಂತರ ಇದಕ್ಕೆ ನಾನು ಬೇಯಿಸಿರೋ ಹುರುಳಿಕಾಳಿದೆಲ್ಲ ಅದನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದು ಬೆಂದ ನಂತರ ಇದಕ್ಕೆ ತೆಂಗಿನಕಾಯಿ ತುರಿ ಆ್ಯಡ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ನನ್ನ ಪಲ್ಯ ರೆಡಿ ಆಗಬೇಕಾದ್ರೆ ಪ್ರಾಪ್ತಿ ಕೂಡ ಸ್ಕೂಲಿಂದ ಬಂದಳು. ಯೂಶ್ವಲಿ ಏನಂದರೆ ನಾನು ಕರ್ಕೊಂಬರೋದಕ್ಕೆ ಹೋಗ್ತೀನಿ, ನನ್ನ ಅಣ್ಣ ಡ್ರಾಪ್ ಮಾಡೋದಕ್ಕೆ ಹೋಗ್ತಾನೆ. ಸೊ ಇವತ್ತು ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಅಣ್ಣನೇ ಪಿಕಪ್ ಮಾಡ್ಕೊಂಡು ಬರೋದಕ್ಕೂ ಹೋದ. ಬಟ್ ಅಲ್ಲಿ ಹೋಗ್ಬೇಕಾದ್ರೆ ಜೋಳದ ರೊಟ್ಟಿ ಬೇಕು ಅಂತೇಳಿ ಅವನು ಶಾಪಿಗೆ ಹೋಗ್ಬೇಕಾದ್ರೆ ಚಾಕ್ಲೇಟ್ ಬೇಕು ಅಂತೇಳಿ ಕೂಗಿದಾಳೆ. ಸೊ ಅವ್ನು ತೆಗ್ಸ್ಕೊಟ್ಟ. ಯೂಶ್ವಲಿ ನಾವು ಸ್ಕೂಲಿಂದ ಬರಬೇಕಾದ್ರೆ ತೆಗ್ಸ್ಕೊಡಲ್ಲ, ಯಾಕಂದರೆ ಒಂದು ದಿವಸ ತೆಗ್ಸ್ಕೊಟ್ರೆ ಮತ್ತು ಮಂತ್ ಫುಲ್ ಅವಳು ಕೇಳ್ತಾ ಇರ್ತಾಳೆ. ಸೊ ಬಂದ ತಕ್ಷಣ ಅದನ್ನೇ ತಿಂತಾ ಇದ್ದಾಳೆ. ಸೊ ಮಕ್ಳಿಗೆ ಫಸ್ಟ್ ತಿನ್ನಿಸ್ತಾ ಇದ್ದೀನಿ, ಅವ್ರಿಗೂ ಜೋಳದ ರೊಟ್ಟಿ ಮತ್ತು ಪಲ್ಯ ಹಾಕ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ರಾತ್ರಿಗೆ ಸ್ವೀಟ್ ಮಾಡ್ಕೋತಾ ಇದ್ದೀನಿ. ವರಮಹಾಲಕ್ಷ್ಮಿ ಕೂರಿಸಿರ್ತೀವಲ್ಲ, ಅಕ್ಕಿನ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ, ನನಗೆ ಸ್ವೀಟ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡ್ಕೋತಾ ಇದ್ದೀನಿ. ಸೊ ನಾನು ಚಿಕ್ಕ ಗ್ಲಾಸಲ್ಲಿ ಒಂದು ಎರಡು ಗ್ಲಾಸಷ್ಟು ರೈಸ್ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಆಲ್ಮೋಸ್ಟ್ ಆರು ಗ್ಲಾಸಷ್ಟು ನೀರು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು ತ್ರೀ ಟು ಫೋರ್ ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ನಾನಿಲ್ಲಿ ಅದಕ್ಕೆ ಕೋಕೋನಟ್ ಮಿಲ್ಕ್ ತಗೋತಾ ಇದ್ದೀನಿ. ಸೊ ವೈಟ್ ಕ್ಲೋತ್ ಮೇಲೆ ಈಗ ಕೋಕೋನಟ್ ಗ್ರೈಂಡ್ ಮಾಡಿರೋದನ್ನ ಹಾಕ್ಕೊಂಡು ಮಿಲ್ಕ್ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಕ್ಲೋತಲ್ಲಿ ಈಸಿಯಾಗಿ ಆಗುತ್ತೆ, ಇಲ್ಲಾಂದರೆ ಸಾಸರಲ್ಲಿ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾನು ಕ್ಲೋತಲ್ಲೇ ಪ್ರಿಫರ್ ಮಾಡ್ತೀನಿ.
ನೆಕ್ಸ್ಟ್ ನಾನಿಲ್ಲಿ ಬೆಲ್ಲನ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ಏನು ತಿಕ್ಕಾಗಿ ಮೆಲ್ಟ್ ಮಾಡ್ಕೋಬೇಕು ಅಂತಿಲ್ಲ, ಲೈಟಾಗಿ ಮೆಲ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಆಲ್ಮೋಸ್ಟ್ ಟೂ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ಬೆಂದಿರೋ ರೈಸ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೈಸ್ ಮಿಕ್ಸ್ ಮಾಡಬೇಕಾದ್ರೆ ಗ್ಯಾಸ್ ಫ್ಲೇಮ್ನ ಲೋ ಇಡಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇದು ಚೆನ್ನಾಗಿ ಬಾಯ್ಲ್ ಆದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಕೋಕೋನಟ್ ಮಿಲ್ಕ್ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಸೊ ಇದು ಇವಾಗ ಚೆನ್ನಾಗಿ ಬಾಯ್ಲ್ ಆಗಿದೆ ಆ್ಯಂಡ್ ನಮ್ಮ ಸ್ವೀಟ್ ಕೂಡ ರೆಡಿ ಆಯಿತು. ಸೊ ನಾನಿಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾನು ರಾತ್ರಿಗೆ ಈಸಿಯಾಗಿ ಇಲ್ಲಿ ಡ್ರಮ್ ಸ್ಟಿಕ್ ಮತ್ತು ಬೇಳೆ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಇದರ ರೆಸಿಪಿ ಆಲ್ರೆಡಿ ನಮ್ಮ ಚಾನಲಲ್ಲಿದೆ, ಬೇಕಂದರೆ ಹೋಗಿ ನೋಡಿ, ನಾನು ಲಿಂಕ್ ಹಾಕಿರ್ತೀನಿ. ಆ್ಯಂಡ್ ಇದಿಷ್ಟು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ vlogs ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And see you soon with another video. Bye.